ಪುಸ್ತಕ ಲೋಕಾರ್ಪಣೆ ಉದ್ಘಾಟನೆ. ಸಮಾಜವಾದದ ಹರಿಕಾರ ಜನನಾಯಕ, ಭಾರತ ರತ್ನ ಕರ್ಪೂರಿ ಠಾಕೂರು ಅವರ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯಿಲಿ ಉದ್ಘಾಟಿಸಿದರು. ಶಾಸಕ ಬಿ.ಆರ್ ಪಾಟೀಲ್, ಡಾ. ಸಿ.ಎಸ್ ದ್ವಾರಕನಾಥ್ ಮತ್ತಿತರಿದ್ದಾರೆ.
ರಿಲೀಸ್ ಮಾಡ್ಬಿಡೋಣ, ಟೈಮ್ ಆಯ್ತು. ಅಲ್ಲಿ ಅಲ್ಲಿ ಹೋಗ್ಬಿಟ್ಟು.
ಮಿತ್ರರೇ, ಸೋದರಿಯವರೇ, ಅದೇ ರೀತಿಯಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ಮತ್ತು ಮಿತ್ರರಿಗೆ, ಸೋದರ ಸೋದರಿಯರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತು ಬಿಡುಗಡೆ ಆಗ್ತಾ ಇರ್ತಕ್ಕಂಥ ಈ ಪುಸ್ತಕ ಹೇಳ್ತಾ ಇದ್ದೀನಿ. ಸಮಾಜವಾದದ ಹರಿಕಾರ ಜನನಾಯಕ ಭಾರತ ರತ್ನ ಕರ್ಪೂರಿ ಠಾಕೂರ್ ಈ ಪುಸ್ತಕದ ಲೋಕಾರ್ಪಣೆ ಇವತ್ತು ಆಗ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಯವರ ಸಲಹೆಗಾರರು, ನನ್ನ ಮಿತ್ರರೂ ಆಗಿರುವ ಶ್ರೀ ಬಿ ಆರ್ ಪಾಟೀಲ್ ಅವರು ಇದನ್ನು ನಮ್ಮ ನಾಡಿನ ಮುತ್ಸದ್ದಿಗಳು ಸಾಮಾಜಿಕ ನ್ಯಾಯದ ವಿಚಾರವನ್ನು ತಮ್ಮದೇ ಆದ ರೀತಿಯಲ್ಲಿ ಆಡಳಿತದ ಮುಖಾಂತರ ನಮ್ಮ ರಾಜ್ಯದ ಜನತೆಗೆ ತಲುಪಿಸಿರತಕ್ಕಂಥ ಸನ್ಮಾನ್ಯ ಶ್ರೀ ವೀರಪ್ಪ ಮೊಯ್ಲಿ ಸಾಹೇಬರು ಅಧ್ಯಕ್ಷತೆ ವಹಿಸ್ತಾ ಇದ್ದಾರೆ. ನನ್ನ ಹಿರಿ ಇನ್ನೊಬ್ಬರು ಹಿರಿಯರಾದ ಪತ್ರಕರ್ತರು, ಮಾಧ್ಯಮ ಮಾಧ್ಯಮದ ಒಂದು ಚೇತನ ಎಸ್ ಶೇಷಚಂದ್ರಿಕಾ ಅವರು ವೇದಿಕೆ ಮೇಲಿದ್ದಾರೆ. ಮಿತ್ರರಾದ ಹನುಮಂತಯ್ಯ ಅವರು ಮತ್ತು ಡಾಕ್ಟರ್ ಸಿ ಎಸ್ ನಾಗರ ದ್ವಾರಕಾನಾಥ್ ಅವರು ಕೂಡ ವೇದಿಕೆ ಮೇಲಿದ್ದಾರೆ. ತಮ್ಮೆದುರಿಗೆ ಈ ಕೆಲವು ವಿಚಾರಗಳನ್ನು ನಾನು ಮಂಡನೆ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೆಚ್ಚು ಸಮಯ ತಗೊಳ್ಳೋ ಪ್ರಮೇಯ ನನ್ನ ಹತ್ರ ಏನೂ ಇಲ್ಲ. ನಾನು ನೇರವಾಗಿ ಪುಸ್ತಕಕ್ಕೆ ಸಂಬಂಧಪಟ್ಟಿರುವುದು, ಪುಸ್ತಕದ ಹಿನ್ನೆಲೆಗೆ ಸಂಬಂಧಪಟ್ಟಿರುವ ಕೆಲವು ಮಾತುಗಳನ್ನು ತಮ್ಮ ಮುಂದೆ.